ಅದರ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರ ಸಣ್ಣ ಕೈಗಾರಿಕೆಗಳ ಹಾಗೂ ಸಾರ್ವಜನಿಕ ಉದ್ದಿಮೆಗಳ ಸಚಿವರಾದಂಥ ಶ್ರೀ ಶರಣಬಸಪ್ಪ ದರ್ಶನಾಪುರ ಅವರ ಸಣ್ಣ ಕೈಗಾರಿಕೆಗಳ ಅಧ್ಯಕ್ಷರಾದಂಥ ಹಾಗೂ ಶಾಸಕರಾದಂಥ श्री रघुमूर्तीव मुख्यमंत्री राजकिय नसीर अहमदवर काशिया अध्यक्षर श्री राजगोपाल काशिया उपाध्यक्षर

ಮಾಧ್ಯಮದ ಎಳೆಯಿದೆ ಇವತ್ತು ಬಹಳ ಸಂಭ್ರಮದಿಂದ ಸಂತೋಷದಿಂದ ಕಾಶಿಯ ತನ್ನ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಇದೆ ಎಪ್ಪತ್ತೈದು ವರ್ಷಗಳು ತುಂಬಿದೆ ೊಂಬತ್ತನೇ ಇಸುವಿನಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಆಗ ಶ್ರೀ ಆರಾಧ್ಯ ಸ್ವಾತಂತ್ರ್ಯ ಹೋರಾಟಗಾರರು ಒಂದು ಸಣ್ಣ ಕೊಠಡಿನಲ್ಲಿ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದರು ಅವತ್ತು ಹದಿನೈದು ಜನ ಸದಸ್ಯರಿದ್ದರು ಇವತ್ತು ಹದಿಮೂರು ಸಾವಿರ ಜನ ಇದ್ದಾರೆ ಹದಿಮೂರು ಸಾವಿರ ನಾನು ಹೇಳದ್ನೆ ನೀವು ನೀವೇನು ತಪ್ಪು ತಿಳ್ಕೊ ನಿಮಗೆ ನಿಮಗ್ ಕೇಳಿಸಿರೋದು ಆ ಥರ ಕೇಳಿಸಿರಬೇಕು ನಾನು ಹದಿಮೂರು ಸಾವಿರನೇ ಹೇಳೋದು ಹಾಂ ಹದಿಮೂರು ಸಾವಿರ ಸದಸ್ಯರಿದ್ದಾರೆ ಇಲ್ಲ ಅಷ್ಟೊಂದು ಜನ ಬಂದಿಲ್ಲ ಕರ್ನಾಟಕದವರಾಗ್ಲಿ ಬೇರೆ ರಾಜ್ಯದವರಾಗ್ಲಿ ನೀವು ಆಚರಿಸೆ ಮಾಡ್ತಾ ಇರೋದು ಯಾವುದು ಕಾಶಿಯ ಅಮೃತ ಮಹೋತ್ಸವ ನನ್ನ ಪ್ರಕಾರ ಒಂದು ಸಾವಿರ ಜನರಾದರೂ ಕೂಡ ಈ ಕಾರ್ಯಕ್ರಮದಲ್ಲಿ ಹಾದರಿರಬೇಕಾಗಿತ್ತು ಅಂತಕ್ಕಂಥದ್ದು ನನ್ನ ಅನಿಸಿಕೆ ಅಲ್ವಾ ಸಕ್ರಿಯವಾಗಿ ಇದ್ದಾರಲ್ಲ ಎಲ್ಲರೂ ಉದ್ಯಮ ನಡೆಸ್ತಾ ಇದ್ದಾರಲ್ಲ ಸೊ ಅದರಿಂದ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಇದು ಒಂದು ನಿಮಗೆ ಭಾಳ ಇಂಪಾರ್ಟೆಂಟ್ ಅಕೇಷನ್ ಅಲ್ವಾ ಕಾಶಿಯಾದವರಿಗೆ ಸಿಲ್ವರ್ ಜೂಬ್ಲಿ ಫಂಕ್ಷನ್ನು ಮತ್ತು ಸುವರ್ಣ ಮಹೋತ್ಸವ ಅಮೃತ ಮಹೋತ್ಸವ ಇವೆಲ್ಲ ಒಂದು ಸಂಘಟನೆಯ ದೃಷ್ಟಿನಲ್ಲಿ ಭಾಳ ಪ್ರಮುಖವಾದಂಥದ್ದು ಪ್ರಮುಖವಾದಂಥ ಮೈಲಿಗಲ್ಲು ಆ ದೃಷ್ಟಿಯಿಂದ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಹೊರತು ಬೇರೆ ದೃಷ್ಟಿಯಿಂದ ಅಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇದನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ ಸಂತೋಷದಿಂದ ಭಾಗವಹಿಸ್ತಾ ಇದ್ದೀನಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತೇಳಿ ಆರೈಸ್ತೇನೆ ಸಾವಿರದ ಮುನ್ನೂರು ಜನ ಅಲ್ಲ ಹದಿಮೂರು ಸಾವಿರ ಜನ ಅಲ್ಲ ಒಂದು ಲಕ್ಷ ಜನ ಆಗಲಿ ಅಂತೇಳಿ ಆರೈಸ್ತೇನೆ ಯಾಕಂತಂದ್ರೆ ಎಂ ಎಸ್ ಎಂ ಇ ಗಳು ಬೆಳೆದಷ್ಟು ಕೂಡ ರಾಜ್ಯದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ ಈಗ ನೀವು ಬರೀ ಉದ್ಯೋಗ ಕೊಡೋರಲ್ಲ ಜೊತೆಗೆ ರಾಜ್ಯದ ಅಭಿವೃದ್ಧಿನಲ್ಲೂ ಕೂಡ ನೀವೆಲ್ಲರೂ ಕೂಡ ಪಾಲ್ದಾರರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ರಾಜ್ಯ ಅಭಿವೃದ್ಧಿ ಆದ್ರೂ ತಾನೆ ಎಲ್ರಿಗೂ ಉದ್ಯೋಗ ಸಿಗಲಿಕ್ಕೆ ಸಾಧ್ಯ ಆಗ್ತದೆ ರಾಜ್ಯ ಅಭಿವೃದ್ಧಿ ಆದರೆ ತಲಾ ಆದಾಯ ಜಾಸ್ತಿ ಆಗಲಿಕ್ಕೆ ಸಾಧ್ಯ ಆಗ್ತದೆ ರಾಜ್ಯ ಅಭಿವೃದ್ಧಿ ಆಗಿದೆ ಹೋದರೆ ತಲಾ ಆದಾಯನೂ ಕೂಡ ಜಾಸ್ತಿ ಆಗಲ್ಲ ಅಲ್ವಾ ಕರ್ನಾಟಕ ಅಭಿವೃದ್ಧಿ ಆಗಿರ್ತಕ್ಕಂಥ ಅಭಿವೃದ್ಧಿ ಹೊಂದ ಇರ್ತಕ್ಕಂಥ ರಾಜ್ಯ ಇವತ್ತು ಹದಿನೈದು ಕರ್ನಾಟಕ ಇದರಲ್ಲಿ ಉದ್ಯೋಗ ಕೊಟ್ಟಿರ್ತಕ್ಕಂಥದ್ದು ಎಷ್ಟಪ್ಪ ಅಂತಂದ್ರೆ ನಾನು ನೋಡಿದೆ ಈಗ ನೂರ ಎಂಬತ್ತೈದು ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳನ್ನು ಕೊಟ್ಟಿದ್ದೀರಿ ಸುಮಾರು ಇಪ್ಪತ್ತು ಲಕ್ಷ ಎಂ ಎಸ್ ಎಂ ಗಳು ಇದಾವೆ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಎಂ ಎಸ್ ಎಂ ಇಗಳು ಇದಾವೆ ಅವರೆಲ್ಲ ಸೇರಿ ಉದ್ಯೋಗ ಕೊಟ್ಟಿರ್ತಕ್ಕಂಥದ್ದು ನೂರ ಎಂಬತ್ತೈದು ಲಕ್ಷಕ್ಕೂ ಹೆಚ್ಚು ಒಂದು ಕೋಟಿ ಎಂಬತ್ತೈದು ಲಕ್ಷ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದೇವೆ ಇನ್ನೂ ಹೆಚ್ಚು ಮಾಡಿ ಅಂತಕ್ಕಂಥದ್ದು ನನ್ನ ಆಸೆ ಯಾಕಂತಂದ್ರೆ ಕರ್ನಾಟಕದ ಜನಸಂಖ್ಯೆ ಏಳು ಕೋಟಿ ಜನ ಇದ್ದಾರೆ ಬಹುಶಃ ಕೃಷಿ ಕ್ಷೇತ್ರವನ್ನು ಬಿಟ್ಟರೆ ಹೆಚ್ಚು ಉದ್ಯೋಗವನ್ನು ಕೊಡ್ತಕ್ಕಂಥದ್ದು ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳು ಕೃಷಿ ಕ್ಷೇತ್ರ ಬಿಟ್ಟರೆ ಕೃಷಿ ಕ್ಷೇತ್ರ ಹೆಚ್ಚು ಉದ್ಯೋಗ ಕೊಡ್ತದೆ ಸ್ಕಿಲ್ಡ್ ಅಂಡ್ ನಾನ್ ಸ್ಕಿಲ್ಡ್ ಲೇಬರ್ಸ್ ನೀವು ಸ್ಕಿಲ್ಡ್ ಅನ್ಸ್ಕಿಲ್ಡ್ ಲೇಬರರ್ಸ್ನ தகே நான் சரி காசிய காசியதவ் நாலக்கூரை எக்கிரை தபாஸ் பேட்ட கொடுத்து ஞாபகம் அத்தூவரை எக்கரை ஃபிஃப்டி பர்செண்ட் நடுசிது மார்க்கெட்டு பர்செண்ட் நடுசிது ಸೊ ಅದು ಈಗೆಲ್ಲ ಸ್ಕಿಲ್ ಡೆವಲಪ್ಮೆಂಟ್ ಕೊಡಬೇಕಲ್ಲ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೊಡಬೇಕಲ್ಲ ಅದೆಲ್ಲ ಕೊಡಲಿಕ್ಕೆ ಈಗೆಲ್ಲ ಅದು ಕೆಲಸ ಎಲ್ಲ ಮುಗೀತಾ ಇದೆ ಇನ್ನೇನು ಮುಂದಿನ ತಿಂಗಳು ಜೂನ್ ತಿಂಗಳು ಅಥವಾ ಜುಲೈ ತಿಂಗಳಲ್ಲಿ ಅದರ ಕೆಲಸ ಮಾಡ್ತಿ ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ ನನ್ನಗೂ ಸ್ವಾಗತ ಕೊಟ್ಟಿದ್ದಾರೆ ನಾನು ನೂರಕ್ಕೆ ನೂರು ಬಂದೇ ಬರ್ತೀನಿ ಕೂಡ ಕೊಟ್ಟಿದ್ದೀನಿ ನಾನು ಮೊದಲಿಂದಲೂ ಕೂಡ ಹಾಕಿ ಬೆಂಬಲ ಕೊಟ್ಕೊಂಡು ಬಂದೇ ಇದೀನಿ ಯಾವಾಗ ಕೊಟ್ಟಿಲ್ಲ ಹೇಳಿ ನೋಡೋಣ ಏನಪ್ಪ ಹಿಂದೇನೂ ಕೊಟ್ಟಿದ್ದೀನಿ ಮುಂದೇನೂ ಕೊಡ್ತೀನಿ ಯಾಕಂತಂದ್ರೆ ನಾವೆಲ್ಲರೂ ಕೂಡ ರಾಷ್ಟ್ರ ನಿರ್ಮಾಣದಲ್ಲಿ ಬರೀ ಸರ್ಕಾರ ಅಷ್ಟೇ ಜವಾಬ್ದಾರಿ ಅಲ್ಲ ಯಾರ್ಯಾರು ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಭಾಗವಹಿಸತಕ್ಕಂತ ಶಕ್ತಿ ಇದೆ ಅವರೆಲ್ಲರೂ ಕೂಡ ಮಾಡಬೇಕು ಆಸಕ್ತಿ ಮತ್ತು ಶಕ್ತಿ ಆಸಕ್ತಿ ಇದ್ರೆ ಶಕ್ತಿ ಬರಲ್ಲ ಆಸಕ್ತಿ ಇದ್ರೆ ಶಕ್ತಿ ಬಂದೇ ಬರ್ತದೆ ಎಲ್ಲಿಂದ್ರೂ ಬಂದೇ ಬರ್ತದೆ ಅಲ್ವಾ ಹಾ ಆಸಕ್ತಿ ಇರಬೇಕು ಸಣ್ಣ ಕೈಗಾರಿಕೆ ಮಾಡಬೇಕು ಕೈಗಾರಿಕೆ ಮಾಡಬೇಕು ಅಂತಕ್ಕಂಥ ಆಸಕ್ತಿ ಇರಬೇಕು ಆಸಕ್ತಿ ಇದ್ರೆ ಶಕ್ತಿ ಬಂದೇ ಬರ್ತದೆ ಆ ಶಕ್ತಿಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಆಸಕ್ತಿಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ನಾವು ಏಳು ಕೋಟಿ ಜನರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಬೇಕಲ್ಲಪ್ಪ ಇಲ್ಲದರ ಸಮಾನ ಸಮಾನತೆ ಸುಮ್ಸುಮನೆ ಬಂದ್ಬಿಡ್ತದ ಜಾತಿ ಸುಮ್ ಸುಮ್ಮನೆ ಹೊಟ್ಟೋಯ್ತದ ಈಗ ನೀವೆಲ್ಲ ವಿದ್ಯಾವಂತರಿದ್ದೀರಿ ಅಲ್ವಾ ವಿದ್ಯಾವಂತರಲ್ಲ ಎಲ್ಲ ಗೊತ್ತಿಲ್ಲ ನನಗೆ ಎಷ್ಟು ಜನ ಜಾತಿ ರಹಿತವಾಗಿದ್ದೀರಿ ಅಂತ ಗೊತ್ತಿಲ್ಲ ನನಗೆ ಜಾತಿ ಇಲ್ದೇನೆ ವರ್ಗ ಇಲ್ದೇನೆ ಇರ್ತಕ್ಕಂಥವ್ರು ಎಷ್ಟು ಜನ ಇದ್ದೀರಿ ಅಂತ ಗೊತ್ತಿಲ್ಲ ಬಹಳ ಜನ ಇದ್ದೀರಿ ಅಂತ ಅನ್ಕಂಡಿದ್ದೀನಿ ನಾನು ಖಂಡಿತ ಇದ್ದೀರಲ್ಲ ಬಹಳ ಸಂತೋಷ ಆ ಜಾತಿ ನೋಡಿ ಉದ್ಯೋಗ ಕೊಡಕ್ಕಾಗಲ್ಲ ಯಾರಿಗೆ ಅರ್ಹತೆ ಇದೆ ಅಂತವ್ರಿಗೆ ಕೆಲಸ ಕೊಡಬೇಕು ಅರ್ಹತೆ ಇಲ್ದೇ ಕೂಡ ಅರ್ಹತೆಯನ್ನ ತುಂಬತಕ್ಕಂಥ ಕೆಲಸವನ್ನ ಮಾಡ ல முயற்செருக்கு முக்கியமல இலாக்கையா டிபார்ட்மெண்ட் பிராரம்ப ದೊಡ್ಡದಾಗಿ ಬೆಳೆದಿದೆ ನಾವು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೊಡ್ತೀವಿ ಯಾಕೆಂತಂದರೆ ಇವತ್ತು ಮಾರುಕಟ್ಟಿನಲ್ಲಿ ಯಾವ ಯಾವ ಉದ್ಯೋಗಕ್ಕೆ ಡಿಮ್ಯಾಂಡ್ ಇದೆ ಅಂಥ ಉದ್ಯೋಗದಲ್ಲಿ ಟ್ರೈನಿಂಗನ್ನು ಕೊಡಬೇಕು ಅವ್ರಿಗೆ ಅಂಥ ಉದ್ಯೋಗದಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಆಗಬೇಕು ಸ್ಕಿಲ್ ಡೆವಲಪ್ಮೆಂಟ್ ಆಗದೆ ಹೋದರೆ ಹೆಂಗಾಗ್ತದೆ ಕೈಗಾರಿಕೋದ್ಯಮಿಗಳು ಎಂಥದನ್ನು ಬಯಸ್ತಾರೆ ಎಂಥ ಸ್ಕಿಲ್ ಡೆವಲಪ್ಮೆಂಟ್ ಬೇಕಾಗ್ತದೆ ಅಂಥ ಸ್ಕಿಲ್ ಡೆವಲಪ್ಮೆಂಟನ್ನು ಕೊಡಬೇಕು ಅದಕ್ಕೋಸ್ಕರ ನಾನು ಶಿಕ್ಷಣದಲ್ಲೂ ಕೂಡ ಬಿ ಓದ್ತಕ್ಕಂಥವ್ರಿಗೆ ಅಥವಾ ಐ ಟಿ ಐ ಮಾಡ್ತಕ್ಕಂಥವ್ರಿಗೆ ಅಥವಾ ಇನ್ಯಾವುದೇ ಟ್ರೈನಿಂಗ್ ಮಾಡ್ತಕ್ಕಂಥವ್ರಿಗೆ ಅವರೆಲ್ಲರಿಗೂ ಕೂಡ ಮಾರುಕಟ್ಟಿನಲ್ಲಿ ಏನು ಡಿಮ್ಯಾಂಡ್ ಇದೆ ಅಂಥ ಟ್ರೈನಿಂಗನ್ನು ಕೊಡಬೇಕು ಅಂಥ ಸ್ಕಿಲ್ ಡೆವಲಪ್ಮೆಂಟನ್ನು ಮಾಡಬೇಕು ಅಂತೇಳಿ ನಾನು ಎಲ್ಲ ಸ್ಕಿಲ್ ಡೆವಲಪ್ಮೆಂಟ್ ಇಲಾಖೆಗೆ ಸ್ಪಷ್ಟವಾದಂತ ಸೂಚನೆಗಳನ್ನ ಕೊಟ್ಟಿದ್ದೇನೆ ಆ ದಿಕ್ಕಿನಲ್ಲಿ ಈಗ ಕೆಲಸ ನಡೀತಾ ಇದೆ ಕರ್ನಾಟಕ ಈಗ ನಮ್ಮ ರಾಜ್ಯ ಇದೆಯಲ್ಲ ಆರ್ಥಿಕವಾಗಿ ಬೆಳವಣಿಗೆ ಆಗ್ತಾ ಇದೆ ಹಾ ನೀವು ಎಷ್ಟು ಜನ ಗೊತ್ತಿದೆ ಅನ್ನೋ ಗೊತ್ತಿಲ್ಲ ಕರ್ನಾಟಕದಿಂದ ಕೇಂದ್ರ ಸರ್ಕೆ ಎಷ್ಟು ತೆರಿಗೆ ಹೋಯ್ತದೆ ಅಂತ ಗೊತ್ತಾ ನಿಮಗೆ ಎಷ್ಟು ಎಷ್ಟು ಹೋಗುತ್ತಪ್ಪ ಜೈನು ಎಷ್ಟೇ ಹೋಗುತ್ತೆ ಜೈನು ನಾಲ್ಕೂವರೆ ಲಕ್ಷ ಕೋಟಿ ಕರ್ನಾಟಕದಿಂದ ಇನ್ಕಮ್ ಟ್ಯಾಕ್ಸು ಜಿ ಎಸ್ ಟಿ ಪೆಟ್ರೋಲ್ ಮೇಲೆ ಡೀಸೆಲ್ ಮೇಲೆ ಕಾರ್ಪೊರೇಟ್ ಟ್ಯಾಕ್ಸು ಎಲ್ಲ ಇಲ್ಲಿಂದ ಕಲೆಕ್ಟ್ ಆಗೋದು ಕರ್ನಾಟಕದಿಂದ ನಾಲ್ಕೂವರೆ ಲಕ್ಷ ಕೋಟಿ ನಮಗೆ ವಾಪಸ್ ಎಷ್ಟು ಬರ್ತದೆ ಗೊತ್ತಾ ಅರವತ್ತೈದರಿಂದ ಎಪ್ಪತ್ತು ಸಾವಿರ ಕೋಟಿ ನಾವು ಫೆಡ್ರಲಿಸಮ್ ಒಪ್ಕೊಂಡಿದ್ದೀವಿ ಯೂನಿಯನ್ ಆಫ್ ಸ್ಟೇಟ್ಸ್ ಒಪ್ಕೊಂಡಿದ್ದೀವಿ ಹಾಗಂತೇಳಿ ಕರ್ನಾಟಕಕ್ಕೆ ಅನ್ಯಾಯ ಆಗಬಾರ್ದಲ್ವಾ ಹಾ ಮತ್ತೆ ಅಭಿವೃದ್ಧಿ ಆಗಬೇಕು ಅಂತ ಹೆಂಗೆ ಅಭಿವೃದ್ಧಿ ಆಗುತ್ತೆ ನಾಲ್ಕೂವರೆ ಲಕ್ಷ ಕೋಟಿ ನಾವು ತೆರಿಗೆ ಕೊಟ್ಬಿಟ್ಟು ನಾವು ಬರೀ ಅರವತ್ತೈದು ಸಾವಿರ ಕೋಟಿ ಮಾತ್ರ ವಾಪಸ್ ಬಂದರೆ ಕೇಂದ್ರದಿಂದ ನಮಗೆ ವಾಪಸ್ ಬಂದರೆ ಅಭಿವೃದ್ಧಿ ಹೆಂಗಾಗುತ್ತೆ ಪರ್ ಕ್ಯಾಪಿಟಲ್ ಇನ್ಕಮ್ ಹೆಂಗೆ ಜಾಸ್ತಿ ಆಗುತ್ತೆ ಅಲ್ವಾ ನೀವೆಲ್ಲ ಯೋಚನೆ ಮಾಡಬೇಕು ತೆರಿಗೆ ಕಟ್ಟವರು ನೀವೆಲ್ಲ ಹ್ಞೂ ಒಂದು ನೂರು ರೂಪಾಯಿ ಕೊಟ್ಟರೆ ನಮಗೆ ಹದಿನಾಲ್ಕರಿಂದ ಹದಿನೈದು ರೂಪಾಯಿ ವಾಪಸ್ ಬರ್ತದೆ ನೂರು ರೂಪಾಯಿ ನಾವು ಕೊಟ್ಟರೆ ಕೇಂದ್ರ ಸರ್ಕಾರಕ್ಕೆ ನಮಗೆ ಬರತಕ್ಕಂಥದ್ದು ಹದಿನಾಲ್ಕರಿಂದ ಹದಿನೈದು ರೂಪಾಯಿ ಹದಿನೈದು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಕರೆಕ್ಟು ಹದಿನಾಲ್ಕರಿಂದ ಹದಿನೈದು ರೂಪಾಯಿ ಬರ್ತದೆ ವಾಪಸ್ ಸಾಕಾ ಆ ಸಾಕೇನ್ರಿ ನೀವು ಫೆಡ್ರಲ್ ಫೆಡ್ರಲ್ ಸ್ಟ್ರಕ್ಚರ್ ಫೆಡ್ರಲ್ ಸ್ಟ್ರಕ್ಚರ್ ಕೋಆಪರೇಷನ್ ಕೋಆಪರೇಟಿವ್ ಫೆಡರಲ್ ಸ್ಟ್ರಕ್ಚರ್ ಅಂತ ಪಾಪ ನರೇಂದ್ರ ಮೋದಿ ಅವರು ಹೇಳ್ತಾರೆ ಇದನ್ನು ಕೋಆಪರೇಷನ್ ಇದು ಅದಕ್ಕೆ ನಾನೇನು ಹೇಳೋದು ನೀವು ತೆರಿಗೆ ಕಟ್ತೀರಲ್ಲ ನಿಮ್ಮ ತೆರಿಗೆ ಕರ್ನಾಟಕಕ್ಕೂ ಕೂಡ ಹೆಚ್ಚು ಬರಬೇಕಲ್ವಾ ನೀವು ಕಟ್ತಕ್ಕಂಥ ತೆರಿಗೆ ಯಾರ್ಯಾರು ತೆರಿಗೆದಾರರಿದ್ದಾರೆ ಅವ್ರು ಕಟ್ತಕ್ಕಂಥ ತೆರಿಗೆನಲ್ಲಿ ನಮ್ಮ ಪಾಲು ಇರಬೇಕಲ್ವ ಏನಪ್ಪ ಕರ್ನಾಟಕ ಇಸ್ ಇನ್ ಇಂಡಿಪೆಂಡೆಂಟ್ ಸ್ಟೇಟ್ ಅಭಿವೃದ್ಧಿ ಆಗಬೇಕಲ್ಲ ನೀವು ಒಂದು ಕಡೆ ಉದ್ಯೋಗ ಕೊಡತಕ್ಕಂಥದ್ದು ಇನ್ನೊಂದು ಕಡೆ ರಾಷ್ಟ್ರ ರಾಷ್ಟ್ರ ನಿರ್ಮಾಣ ಮಾಡತಕ್ಕಂಥವ್ರು ಅದ್ರ ಜೊತೆಗೆ ತೆರಿಗೆ ಕೊಡ್ತಕ್ಕಂಥದ್ದು ತೆರಿಗೆ ಹಾಕಿ ಕೊಡೋದು ನೀವು ರಾಜ್ಯ ನಡೀಲಿ ಅಂತ ಅಲ್ವಾ ಹಾಂ ರಾಜ್ಯಭಿವೃದ್ಧಿ ಆಗ್ಲಿ ಅಭಿವೃದ್ಧಿ ಕಾರ್ಯಗಳಾಗ್ಲಿ ಅಂತ ಎಲ್ಲ ಹೇಳೋದು ಅಭಿವೃದ್ಧಿ ಆಗಬೇಕಲ್ಲಪ್ಪ ಹ್ಮ್ ಅದಕ್ಕೆ ನಾನು ಯಾಕೆ ನಿಮ್ಗೆಲ್ಲಾ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮಗೆಲ್ಲ ಇದು ಗೊತ್ತಿರ್ಲಿ ಅಂತ ಬಹಳ ಜನಕ್ಕೆ ಗೊತ್ತಿಲ್ಲ ಹಾ ಅಲ್ವೇನ್ರಿ ಇಲ್ಲಿ ಬಹಳ ಜನಕ್ಕೆ ಗೊತ್ತಿಲ್ಲ ಅಯ್ಯ ನಿನಗ ಗೊತ್ತದೆ ನಾನು ಹಳ್ಳಿಯವನು ಹಳ್ಳಿ ಭಾಷೆನ ಮಾತಾಡ್ತೀನಿ ನಾನು ಗೊತ್ತಾಯ್ತ ಆದರೂ ಹದಿನಾರು ಬಜೆಟ್ ಮಣಿಸಿದ್ದೀನಿ ನಾನು ಹದಿನಾರು ಬಜೆಟ್ಗಳು ಮಣಿಸಿದ್ದೀನಿ ಸೊ ಅದಕ್ಕೆ ನಾ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಕರ್ನಾಟಕ ರಾಜ್ಯ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ ರಾಜ್ಯ ಸೊರಗಿದ್ರೆ ದೇಶ ಸೊರಗುತ್ತೆ ರಾಜ್ಯಗಳು ಈಗ ಕೇಂದ್ರ ಸರ್ಕಾರ ಅಂದ್ರೇನು ಯೂನಿಯನ್ ಆಫ್ ಸ್ಟೇಟ್ಸ್ ಅಲ್ವಾ ದಟ್ ಇಸ್ ವಾಟ್ ಅವರ್ ಕಾನ್ಸ್ಟಿಟ್ಯೂಷನ್ ಸೇಸ್ ಗಣರಾಜ್ಯ ಯೂನಿಯನ್ ಆಫ್ ಸ್ಟೇಟ್ಸ್ ರಾಜ್ಯಗಳ ಸಂಯುಕ್ತ ಸರ್ಕಾರ ನಾವೆಲ್ಲ ತೆರಿಗೆ ಕೊಡ್ತೀವಿ ಅವ್ರದೇ ಆದಂಥ ತೆರಿಗೆ ಕ್ಷೇತ್ರ ಇಲ್ಲ ಅವರಿಗೆ ನಾವು ಕೂಡ ತೆರಿಗೆನಲ್ಲಿ ಅವರು ಮಾಡೋದು ಸೊ ಅವ್ರಿಗೆ ನಾವು ಅದಕ್ಕೆ ಕನಿಷ್ಠ ಪಕ್ಷ ಐವತ್ತು ಪರ್ಸೆಂಟ್ ಆದ್ರೂ ಕೊಡ್ರಿ ನಮಗೆ ವಾಪಸ್ಸು ಅಂತ ಕೇಳ್ತಾ ಇದ್ದೀವಿ ನಾವು ಐವತ್ತು ಪರ್ಸೆಂಟ್ ನೀವು ಅಪ್ಪ ಓಲಿ ನಿಮಗೆ ವಿದೇಶಾಂಗ ಇದೆ ರಕ್ಷಣಾ ಇದೆ ಬೇರೆ ಬೇರೆ ಇಲಾಖೆಗಳೆಲ್ಲ ಕೇಂದ್ರ ಸರ್ಕಾರ ಮಾಡ್ತದೆ ನೀವೆಲ್ಲ ಇಟ್ಕೊಳ್ಳಿ ಈಗ ಏನು ಮಾಡ್ತಾರೆ ಕೇಂದ್ರ ಸರ್ಕಾರದವರು ಕೆರೆಗೆ ಪಾಲ್ ಕೊಡಬೇಕಲ್ಲ ಈಗ ಜಿ ಎಸ್ ಟಿ ಪಾಲ್ ಕೊಡಬೇಕಲ್ಲಪ್ಪ ಅದ್ರ ಬದಲು ಏನು ಮಾಡ್ಬಿಡ್ತಾರೆ ಸೆಸ್ಸು ಸರ್ಚಾರ್ಜ್ ಅಂತ ವಸೂಲು ಮಾಡಿಬಿಡೋದು ಸೆಸ್ನಲ್ಲಿ ಸರ್ಚಾರ್ಜ್ನಲ್ಲಿ ಚಾರ್ಜ್ನಲ್ಲಿ ನಮಗೆ ಭಾಗ ಇಲ್ಲ ಸೆಸ್ ವಸೂಲು ಮಾಡ್ತಾರೆ ಸರ್ಚಾರ್ಜ್ ವಸೂಲು ಮಾಡಿಬಿಡ್ತಾರೆ ಸರ್ಚಾರ್ಜ್ ಅಂತ ಹಾಕ್ತಾರೆ ಆ ಸೆಸ್ಸು ಮತ್ತು ಸರ್ಚಾರ್ಜ್ ಇದೆಯಲ್ಲ ಅದ್ರಲ್ಲಿ ನಮಗೂ ಭಾಗ ಬರೋಲ್ಲ ಎಲ್ಲ ಕೇಂದ್ರ ಸರ್ಕಾರನೇ ಇಟ್ಕೊಂಡು ಗೊತ್ತಾಯ್ತ ಜೈನ್ ನೀನು ಬಹಳ ವರ್ಷದಿಂದ ಇಂಡಸ್ಟ್ರಿ ಮಾಡ್ತಾ ಇದೀಯ ನೀನು ಜನತಾ ಪಾರ್ಟಿ ಆದಾಗ ನಮ್ಮ ಜೊತೆ ಇದ್ದ ಈಗ ಬಿಟ್ಬಿಟ್ಟವನೇ ಈಗ ರಾಜಕೀಯ ಬಿಟ್ಟವ್ ಇಂಡಸ್ಟ್ರಿ ಮಾಡ್ಕೊಂಡಿದ್ದಾನೆ ಮೈಸೂರಿನವನು ಸೊ ಅದರಿಂದ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಸಸು ಮತ್ತು ಸರ್ಚಾದು ಹೆಚ್ಚಾಗಿ ಹಾಕ ಅದರಲ್ಲಿ ನಮಗೆ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಬರಲ್ಲ ಪಾಲು ಅವರೇ ಇಟ್ಕೊಬಿಡ್ತಾರೆ ಅದೆಲ್ಲ ಪೂರ ಲಕ್ಷಾಂತರ ಕೋಟಿ ಇಟ್ಕೋತಾರೆ ಅವರು ಸೊ ನಾನು ಅದಕ್ಕೆ ನಾನು ಯಾಕೆ ಹೇಳ್ತಾ ಇದ್ದೀನಿ ನೀವೆಲ್ಲ ಅಂತಂದ್ರೆ ಒಂದು ರಾಜ್ಯ ಅಭಿವೃದ್ಧಿ ಆಗ್ಬೇಕಾದ್ರೆ ನೀವು ನಿಮ್ಮ ಜೊತೆಗೆ ನಮ್ಮ ತೆರಿಗೆ ನೀವು ತೆರಿಗೆ ಕಟ್ತೀರಲ್ಲ ಅದರ ಪಾಲು ಸರಿಯಾಗಿ ಬರಬೇಕಲ್ಲವಾ ಅದ್ರ ಪಾಲು ಬರದೆ ಹೋದರೆ ರಾಜ್ಯ ಸರ್ಕಾರದ ಅಭಿವೃದ್ಧಿ ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಮಾಡೋಕ್ಕಾಗೋದಿಲ್ಲ ಈಗ ನಮ್ಮ ರಾಜ್ಯದ ತೆರಿಗೆ ಇದೆಯಲ್ಲ ನಿಮ್ಗೆ ಗೊತ್ತಾ ಜಿ ಎಸ್ ಟಿ ಕಲೆಕ್ಷನ್ನಲ್ಲಿ ಕರ್ನಾಟಕ ಈಸ್ ನಂಬರ್ ಟೂ ಇನ್ ದಿ ಕಂಟ್ರಿ ಮಹಾರಾಷ್ಟ್ರ ಈಸ್ ನಂಬರ್ ಒನ್ ಕರ್ನಾಟಕ ನಂಬರ್ ಟೂ ಇಷ್ಟಾದರೂ ಕೂಡ ತೆರಿಗೆ ವಸೂಲಿನಲ್ಲಿ ತೆರಿಗೆನಲ್ಲಿ ನಂಬರ್ ಟೂ ಕರ್ನಾಟಕ ಇಡೀ ದೇಶದಲ್ಲಿ ಮತ್ತೆ ನಮಗೆ ಹೆಚ್ಚಾಗಿ ಬರಬೇಕಲ್ವಾ ತೆರಿಗೆ ಹ್ಮ್ ಅದಕ್ಕೆ ನೀವು ಸಮಯ ಅವಕಾಶ ಸಿಕ್ಕಿದಾಗೆಲ್ಲ ಕೇಳಿ ಅಂತ ಹೇಳಕ್ಕೋಸ್ಕರ ಇವೆಲ್ಲ ಹೇಳ್ತಾ ಇದ್ದೀವಿ ನಾವು ಕೇಳಿದ್ರೆ ರಾಜಕೀಯ ರಾಜಕಾರಣ ಬಣ್ಣ ಕಟ್ಟಿಬಿಡ್ತಾರೆ ಅದಕ್ಕೆ ನೀವು ಕೇಳಿದ್ರೆ ಬಣ್ಣ ಕಟ್ಟೋಕ್ಕಾಗಲ್ಲ ಅಷ್ಟೊಂದು ಬಣ್ಣ ಕಟ್ಟೋಕ್ಕಾಗಲ್ಲ ಯಾಕಂದ್ರೆ ನೀವು ಕರ್ನಾಟಕದವರು ಕರ್ನಾಟಕ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥವ್ರು ಕರ್ನಾಟಕದಲ್ಲಿ ಕೈಗಾರಿಕೆ ಬೆಳವಣಿಗೆ ಆಗಬೇಕು ಅಂತಕ್ಕಂಥವ್ರು ಕೈಗಾರಿಕೆ ಬೆಳವಣಿಗೆ ಆಗ್ಬೇಕಾದ್ರೆ ನಿಮಗೆಲ್ಲ ನಿಮಗೆ ಇನ್ವೆಸ್ಟ್ ಆಗಬೇಕಲ್ಲಪ್ಪ ಪ್ರಯತ್ನ ಮಾಡ್ತಾ ಇದ್ದೀವಿ ನಾವಂತೂ ಈಗ ಇನ್ವೆಸ್ಟ್ಮೆಂಟ್ಗೂ ಲ್ಯಾಂಡ್ ಆರ್ಡರ್ಗೂ ಸಂಬಂಧ ಇದೆ ಸಾಧ್ಯವಾದ ಮಟ್ಟಿಗೆ ಲ್ಯಾಂಡ್ ಆರ್ಡರ್ನ ನಾವು ಮೈಂಟೈನ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ ಯಾಕಂತಂದರೆ ಒಳ್ಳೆ ಕಾನೂನಿನ ಸುವ್ಯವಸ್ಥೆ ಇಲ್ಲದೆ ಹೋದರೆ ಇಂಡಸ್ಟ್ ಇನ್ವೆಸ್ಟ್ಮೆಂಟು ಕೂಡ ಬರೋಲ್ಲ ಇನ್ವೆಸ್ಟ್ಮೆಂಟು ಮತ್ತು ಕಾನೂನು ಸುವ್ಯವಸ್ಥೆ ಒಂದಕ್ಕೊಂದು ಸಂಬಂಧ ಇದೆ ಅದಕ್ಕೆ ನಾನು ಈಗ ನಿಮ್ಮ ಅಧ್ಯಕ್ಷರು ಅನೇಕ ಡಿಮ್ಯಾಂಡ್ಸ್ಗಳನ್ನ ಹೇಳಿದ್ದಾರೆ ನಾ ಒಂದು ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ದೀನಿ ಮಿನಿಮಮ್ ವೇಜಸ್ ಆಕ್ಟ್ ಪ್ರಕಾರ ಪವರ್ದು ಲ್ಯಾಂಡ್ದು ಇವೆಲ್ಲ ಆಮೇಲೆ ಎಂತ ಖಾತ ಬಿ ಖಾತ ಈ ಖಾತ ಇದ್ರ ಬಗ್ಗೆ ಎಲ್ಲ ಪ್ರಸ್ತಾಪ ಮಾಡಿದ್ದಾರೆ ಅದಕ್ಕೆ ನಾವೊಂದು ಒಂದು ಮೀಟಿಂಗ್ ಕರಿತೀನಿ ನಿಮಗೆ ಸಂಬಂಧಪಟ್ಟಂಥ ಇಲಾಖೆಯವರು ಸಣ್ಣ ಕೈಗಾರಿಕಾ ಮಂತ್ರಿ ಅದಕ್ಕೆ ಇನ್ನೊಂದು ಏನು ಹೇಳಿದಿರಿ ನಾನು ಮಾತಾಡಿದ್ದೀನಿ ಅಂತಂದರೆ ಶಣ್ಬಸಪ್ಪ ದರ್ಶನಪುರ್ ಇವ್ರಿಗೆ ಬೇರೆ ಬೇರೆ ಕೆಲವು ರಾಜ್ಯಗಳಲ್ಲಿ ಅಂದರೆ ಎಲ್ಲ ರಾಜ್ಯಗಳು ಅಲ್ಲ ಕೆಲವು ರಾಜ್ಯಗಳಲ್ಲಿ ಎಮ್ ಎಸ್ ಎಂಇೇ ಒಂದು ಪ್ರತ್ಯೇಕ ಇಲಾಖೆಯನ್ನಾಗಿ ಮಾಡಿದ್ದಾರೆ ಅಂತ ಅದು ಪ್ರಪೋಸಲ್ ಇದೆ ಅಂತ ಹೇಳ್ತಾ ಇದ್ದಾರೆ ನಾನು ಮುಂದಿನ ದಿನಗಳಲ್ಲಿ ಪ್ರತ್ಯೇಕ ಇಲಾಖೆಯನ್ನ ಮಾಡ್ತೇನೆ ಅದು ಒಂದು ಪ್ರತ್ಯೇಕ ಡಿಪಾರ್ಟ್ಮೆಂಟ್ ಮಾಡಿ ಅದಕ್ಕೊಬ್ಬರ ಸೆಕ್ರೆಟರಿಯನ್ನು ಕೂಡ ನೇಮಕ ಮಾಡ ಏನಪ್ಪಾ ಆಗ್ಬೋದೇನೆಯಾ ನಿಮ್ಮಿಂದ ಬಿಡಿಸ್ಬಿಡ್ತೀವಿ ಅವನು ಪ್ರಿನ್ಸಿಪಾಲ್ ಸೆಕ್ರೆಟರಿ ಇದ್ದಾರಲ್ಲ ಕೈಗಾರಿಕೆ ಸೆಕ್ರೆಟರಿ ನಿನ್ನಿಂದ ಬಿಡಿಸ್ಬಿಡ್ತೀವಿ ಆ ಕೈಗೆ ಸಿಕ್ಕರ್ ಕಷ್ಟ ಅದರಿಂದ ಒಬ್ಬ ಸಪ್ರೇಟ್ ಡಿಪಾರ್ಟ್ಮೆಂಟು ಸಪ್ರೇಟ್ ಸೆಕ್ರೆಟ್ರಿಯೇಟು ಒಬ್ಬ ಸೆಕ್ರೆಟ್ರಿ ಒಬ್ಬ ಮಂತ್ರಿ ಎಲ್ಲ ಮಾಡಿಕೊಡೋಣ ಮಾಡ್ಬೋದಾ ಅದನ್ನು ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾತಿಗೆ ನಿಮ್ಮ ಎಲ್ಲ ಕಾಶಿಯಾದವ್ರಿಗೆ ಆಫೀಸ್ ಬೇರರ್ಸ್ ಇದ್ದಾರಲ್ಲ ಅವ್ರದ್ದು ಒಂದು ಮೀಟಿಂಗ್ ಕರೀತೀನಿ ಅವ್ರ ಜೊತೆ ಚರ್ಚೆ ಮಾಡಿ ಕಾರ್ಮಿಕ ಮಂತ್ರಿನೂ ಕರೀತೀನಿ ಇ ಬಿ ಮಂತ್ರಿನೂ ಕರಿತೀನಿ ರೆವಿನ್ಯೂ ಮಂತ್ರಿನೂ ಕರೀತೀನಿ ಎಲ್ಲರ ಜೊತೆಲಿ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರೋಣ ಆಗ್ಬೋದಾ ಎರಡು ಎಕರೆ ಸೇಲ್ ಕಮ್ ಲೀಸ್ ಕಮ್ ಸೇಲ್ ಮಾಡಿಕೊಟ್ಟವ್ರು ಯಾರು ಹಾಂ ಎಷ್ಟು ವರ್ಷಗಳಿಂದ ಬೇಡಿಕೆ ಇತ್ತು ಅಲ್ವಾ ಹೌದೌದು